ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ನಾನು ಇವತ್ತು ಏನು ಹೇಳಕ್ಕೆ ಬಂದೀನಪ್ಪ ಅಂದರೆ, ನನಗೆ ಇವಾಗ 26 ವರ್ಷ ಏಜು. ನಾ ಹುಟ್ಟಿ 26 ವರ್ಷ ಆದರೂ ಕೂಡ ನಾನು ಥಿಯೇಟ್ರೇ ನೋಡಿರಲಿಲ್ಲ. ಆಮೇಲೆ ಯಾವುದೇ ರೀತಿಯಾದಂಥ ಫಿಲ್ಮ್ನ ಥಿಯೇಟ್ರಿಗೆ ಹೋಗಿ ನೋಡೇ ಇರಲಿಲ್ಲ. ಅಂದರೆ ನಮ್ಮ ಮನೇಲಿ ಹೇಗಿತ್ತು ಅಂದರೆ, ಯಾವುದೇ ಹೆಣ್ಮಕ್ಳು ಹೊರಗಡೆ ಹೋಗೋ ಹಂಗಿರಲಿಲ್ಲ. ಏನು ಅಂದರೆ ಹೊಸ್ತಿಲು ದಾಟಿ ಹೋಗಬಾರ್ದು ಹೆಣ್ಮಕ್ಳು ಅನ್ನೋ ರೇಂಜಿಗೆಲ್ಲ ನಮ್ಮನ್ನು ಬೆಳೆಸ್ಬಿಟ್ಟಿದ್ರು. ಯಾವುದೇ ರೀತಿಯಾದಂಥ ಮೂವಿ ನೋಡೋದಾಯಿತು, ಏನೇ ಒಂದು ತಿಳ್ಕೊತೀನಿ ಅಂದರೆ ನನಗೆ ಅಷ್ಟು ಫ್ರೀಡಮ್ ಇರಲಿಲ್ಲ ನನ್ನ ಅಲ್ಲಿ. ಮದುವೆ ಆದ ಮೇಲೆ ಇಲ್ಲೇ ನಮ್ಮ ಹಸ್ಬೆಂಡ್ ನನಗೆ ನಿಜ ಹೇಳಬೇಕು ಅಂದರೆ ನನಗೆ ನಿಜವಾಗ್ಲೂ ಫ್ರೀಡಮ್ ಕೊಟ್ಟಿದ್ದಾರೆ, ಇಲ್ಲ ಅನ್ನೋದಕ್ಕೆ ಚಾನ್ಸೇ ಇಲ್ಲ. ನಾನು ಫಿಲ್ಮ್ಗೆ ಹೋಗಬೇಕು, ಫಿಲ್ಮ್ಗೆ ಹೋಗಬೇಕು ಅಂದಾಗ ಹುಟ್ಟಿ 26 ವರ್ಷ ಅದು ಗಂಡನ ಮನೆ ಬಂದ ಮೇಲೆ ನಾನು ಸಿನ್ಮಾಕ್ಕೆ ಹೋಗಿರೋದು. ತುಂಬ ಖುಷಿ ಆಗುತ್ತೆ. ಫಿಲ್ಮ್ ತುಂಬ ಚೆನ್ನಾಗಿದೆ, ನೋಡ್ಬೋದು. Thank you so much.